ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನಿನ್ನೆ ಮಾಡಿದ್ವಲ್ಲ PC question paper 15/9/2016 ನಡೆದಂಥ 50 ಕ್ವಶನ್ ನೋಡಿದ್ವು ನಾವು ಆಲ್ರೆಡಿ. ಈಗ 51ನೇ ಕ್ವಶನ್ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಕನ್ನಡದಲ್ಲಿ UGC net ಬರಿತಾ ಇದ್ದರೆ ಅವರು ಕೂಡ ನಮ್ಮ ಚಾನಲ್ನ ಶೇರ್ ಮಾಡ್ಬೋದು. ಯಾಕಂದರೆ ಅದಕ್ಕೆ ಬೇಕಾದಂಥ ಮಾಹಿತಿ ಹಾಕ್ತಿರ್ತೀವಿ ಮತ್ತು ಅದಕ್ಕೆ ತಕ್ಕಂಥ ಕ್ವಶನ್ ಪೇಪರು ಅದು ಇದು ಅನಾಲಿಸಿಸ್ ಮಾಡ್ತಿರ್ತೀವಿ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡ್ಬೋದು. ಬನ್ನಿ ಈಗ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸ್ಕೊಂಡು ಹೋಗೋಣ. ಇದು ನೋಡಿ, ಪ್ರಶ್ನೆ 15/9/2016ರಲ್ಲಿ ನಡೆದಿರುವಂಥ ಕ್ವಶನ್. ನಿನ್ನೆ 50 ಕ್ವಶನ್ ಆಯಿತಲ್ಲ, ಇವತ್ತು 51ರಿಂದ ನೋಡೋಣ. ಬನ್ನಿ ಈಗ ನೋಡ್ಕೊಂಡು ಹೋಗೋಣ. ಕ್ವಶನ್ ನಂಬರ್ 51, ಈ ಕೆಳಗಿನ ಯಾವ ನಗರವನ್ನು ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಬೆಂಗಳೂರು. ಏನು? Silicon valley. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಪ್ರಶ್ನೆ ಸಂಖ್ಯೆ 52, ನವರಾತ್ರಿ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ ಮೈಸೂರಿನ ಅರಸು ಯಾರು ಅಂತ ಕೇಳಿದ್ದಾರೆ. ನವರಾತ್ರಿ ಹಬ್ಬವನ್ನು ಪ್ರಾರಂಭಿಸಿದ ಮೈಸೂರಿನ ಅರಸು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ರಾಜ್ ಒಡೆಯರ್. ಏನು? ರಾಜ್ ಒಡೆಯರ್. ಪ್ರಶ್ನೆ ಸಂಖ್ಯೆ 53, ಕೈಗಾ ಸ್ಥಾವರವು ಒಂದು ಅಂತ ಕೇಳಿದ್ದಾರೆ. ಕೈಗಾ ಸ್ಥಾವರ ಏನು ಅಂತ ಕೇಳಿದ್ದಾರೆ ಒಟ್ಟಿನಲ್ಲಿ ಅವರು. ಸರಿಯಾದ ಉತ್ತರ ಬಂದುಬಿಟ್ಟು ಅಟಾಮಿಕ್ ಎಲೆಕ್ಟ್ರಿಕ್ ಸ್ಥಾವರ. ನೋಡಿ, ಆಪ್ಷನ್ ಸಿ ಅಟಾಮಿಕ್ ಎಲೆಕ್ಟ್ರಿಕ್ ಸ್ಥಾವರ. ಪ್ರಶ್ನೆ ಸಂಖ್ಯೆ 54, ಈ ಕೆಳಗಿನ ಯಾವ ಸತ್ಯಾಗ್ರಹ ಸ್ಥಳವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೀತಾರೆ? ಜಲಿಯನ್ ಪಂಜಾಬಲ್ಲಿ ನಡೆದಿತ್ತಲ್ಲ, ಆ ಜಲಿಯನ್ ವಾಲಾಬಾಗ್ನ ಇಲ್ಲಿ ಕರ್ನಾಟಕದಲ್ಲಿ ಯಾವ್ದು ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಿದುರಾಶ್ವತ್ಥ. ವಿದುರಾಶ್ವತ್ಥ. ನೋಡಿ, ಪ್ರಶ್ನೆ ಸಂಖ್ಯೆ 55, ಈ ಕೆಳಗಿನವುಗಳಲ್ಲಿ ಯಾವ ಸ್ಥಳವನ್ನು ವರ್ಲ್ಡ್ ಹೆರಿಟೇಜ್ ನಿವೇಶನ ಎಂದು ಘೋಷಿಸಲಾಗಿದೆ? ವರ್ಲ್ಡ್ ಹೆರಿಟೇಜ್ ನಿವೇಶನ ಎಂದು ಘೋಷಿಸಲಾಗಿದೆ ಅಂತ ಕೇಳಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕೇಳಿದ್ದಾರೆ. ಸರಿಯಾದ ಉತ್ತರ option C Hampi. Option C ಏನು? ಹಂಪಿ. ಪ್ರಶ್ನೆ ಸಂಖ್ಯೆ 56, ರ್ಯಾಡ್ಕ್ಲಿಫ್ ರೇಖೆಯು ಈ ಕೆಳಗಿನ ಯಾವ ದೇಶಗಳ ನಡುವಿನ ಗಡಿರೇಖೆಯಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ರ್ಯಾಡ್ಕ್ಲಿಫ್ ಯಾವ ದೇಶಗಳ ನಡುವಿನ ಗಡಿರೇಖೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ ಮತ್ತು ಪಾಕಿಸ್ತಾನ. ಏನು? ಭಾರತ ಮತ್ತು ಪಾಕಿಸ್ತಾನ. ಪ್ರಶ್ನೆ ಸಂಖ್ಯೆ 57, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಮೂಲಕ ಹಾದು ಹೋಗುತ್ತದೆ ಅಂತ ಕೇಳಿದ್ದಾರೆ. ಭಾರತದ ಮೂಲಕ ಹಾದು ಹೋಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ ಸಂಕ್ರಾಂತಿ ವೃತ್ತ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 58, ಕೆಳಗಿನವುಗಳಲ್ಲಿ ಪ್ರಪಂಚದ ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಯಾವುದು ಅಂತ ಕೇಳಿದ್ದಾರೆ. ಕಿರಿಯ ಪರ್ವತ ಶ್ರೇಣಿ, ಅತ್ಯಂತ ಕಿರಿಯ ಪರ್ವತ ಶ್ರೇಣಿ ಇದು ಪ್ರಪಂಚದ ಕೇಳಿದ್ದಾರೆ ಅವರು. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮಾಲಯ. ಏನು? Option B Himalaya. ಪ್ರಶ್ನೆ ಸಂಖ್ಯೆ 59, ಪಿರಾಮಿಡ್ಗಳು ಡ್ಯಾಶ್ ನದಿಯ ದಡದಲ್ಲಿ ಕಂಡುಬರುತ್ತವೆ. ಪಿರಾಮಿಡ್ ಯಾವ ನದಿಯ ದಡದಲ್ಲಿ ಕಂಡುಬರುತ್ತವೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನೈಲ್, ನೈಲ್ ನದಿ. ಪ್ರಶ್ನೆ ಸಂಖ್ಯೆ 60, ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳ ರಾಜ್ಯವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ಕಂಡುಬರುವ ಪ್ರಾಣಿಗಳ ರಾಜ್ಯವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪ್ರಾಣಿ ಸಂಕುಲ. ಏನು? ಆಪ್ಷನ್ ಎ ಪ್ರಾಣಿ ಸಂಕುಲ.
ನೋಡಿ, ಪ್ರಶ್ನೆ ಸಂಖ್ಯೆ 61, ಒಬ್ಬ ವ್ಯಕ್ತಿಯು ಅಕ್ರಮ ಬಂಧನಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯಗಳು ಹೊರಡಿಸುವ ರಿಟ್ ಯಾವುದು? ಅಕ್ರಮ ಬಂಧನಕ್ಕೆ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಹೊರಡಿಸುವ ರಿಟ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೇಬಿಯಸ್ ಕಾರ್ಪಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಬಂದಿ ಪ್ರತ್ಯಕ್ಷೀಕರಣ ಆದೇಶ ಅಂತ ಕನ್ನಡದಲ್ಲಿ ಕರೀತಾರೆ. ನೋಡಿ, ಹೇಬಿಯಸ್ ಕಾರ್ಪಸ್ ಅನ್ನೋದು ಇಂಗ್ಲೀಷು, ಬಂದಿ ಪ್ರತ್ಯಕ್ಷೀಕರಣ ಆದೇಶ ಅನ್ನೋದು ಕನ್ನಡ. ಇದು ತುಂಬ ಸರಿ ರಿಟ್ ಮೇಲೆ ತುಂಬ ಸರಿ ಕ್ವಶನ್ ಆಗಿದೆ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 62, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವೇತನವನ್ನು ಇದರಿಂದ ಸಂದಾಯ ಮಾಡಲಾಗುತ್ತದೆ. ನೋಡಿ, ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ವೇತನ ಇದರಿಂದ ಸಂದಾಯ ಮಾಡಲಾಗುತ್ತದೆ, ಯಾವುದರಿಂದ ಕೊಡುತ್ತಾರೆ ಅಂತ ಅದರ್ಥ. ಸರಿಯಾದ ಉತ್ತರ ಆಪ್ಷನ್ ಡಿ ಸಂಚಿತ ನಿಧಿ. ಪ್ರಶ್ನೆ ಸಂಖ್ಯೆ 63, ಚಂದ್ರಮಂಡಲಕ್ಕೆ ಭಾರತದ ಪ್ರಥಮ ನಿಯೋಗ ಚಂದ್ರಯಾನ 1 ಉಡಾವಣೆ ಮಾಡಲಾದ ದಿನಾಂಕ ಕೇಳಿದ್ದಾರೆ. ನೋಡಿ, ದಿನಾಂಕ ಕೇಳಿದ್ದಾರೆ. ಇದು ಚಂದ್ರಯಾನ 3 ಕೇಳ್ಬೋದು, ಹಿಂಗೆ ಹಿಂಗೆ ಕೇಳ್ತಾರೆ, ಯಾವ್ದು ಬೇಕಾದ್ರೂ ಕೇಳ್ತಾರೆ. ನೋಡಿ, ಸರಿಯಾದ ಮಂಗಳಯಾನನೂ ಕೇಳ್ಬೋದು, ಚಂದ್ರಯಾನನೂ ಕೇಳ್ಬೋದು, ಎಲ್ಲ ಥರ ಕೇಳ್ತಿರ್ತಾರೆ ನೋಡಿ. ಇದು ಸರಿಯಾದ ಉತ್ತರ ಆಪ್ಷನ್ ಎ ಅಕ್ಟೋಬರ್ 22 2008. ಅಕ್ಟೋಬರ್ 22 2008 ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 64, ಪಂಚಾಯತ್ ರಾಜ್ ಇದು ಡ್ಯಾಶ್ನ ಒಂದು ವ್ಯವಸ್ಥೆ, ಯಾವುದರ ಒಂದು ವ್ಯವಸ್ಥೆ ಅಂತ ಕೇಳಿದ್ದಾರೆ. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಥಳೀಯ ಸ್ವಯಂ ಆಡಳಿತ, ಸ್ಥಳೀಯ ಸ್ವಯಂ ಆಡಳಿತ. ಪ್ರಶ್ನೆ ಸಂಖ್ಯೆ 65, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು ಅಂತ ಕೇಳಿದ್ದಾರೆ. ನೋಡಿ, ಸರಿಯಾದ ಉತ್ತರ ಆಪ್ಷನ್ ಎ ಅಟಾರ್ನಿ ಜನರಲ್. ಇದು ರಾಜ್ಯಕ್ಕೆ ಬಂದರೆ ಅಡ್ವೊಕೇಟ್ ಜನರಲ್. ನೋಡಿ, ರಾಜ್ಯಕ್ಕೆ ಬಂದರೆ ರಾಜ್ಯದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂತ ಕೇಳಿದ್ರೆ ಅಡ್ವೊಕೇಟ್ ಜನರಲು, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು ಅಂತ ಕೇಳಿದ್ರೆ ಅಟಾರ್ನಿ ಜನರಲ್. ಪ್ರಶ್ನೆ ಸಂಖ್ಯೆ 66, ನೀನಾಸಂ ನಾಟಕ ಮತ್ತು ಸಾಂಸ್ಕೃತಿಕ ಸಂಘಟನೆ ಎಂಬುದು ಕರ್ನಾಟಕದ ಯಾವ ಊರಿನಲ್ಲಿದೆ? ನೋಡಿ, ನೀನಾಸಂ ನಾಟಕ ಮತ್ತು ಸಾಂಸ್ಕೃತಿಕ ಸಂಘಟನೆ ಎಂಬುದು ಕರ್ನಾಟಕದ ಯಾವ ಊರಿನಲ್ಲಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹೆಗ್ಗೋಡು. ಏನು? ಹೆಗ್ಗೋಡು. ಪ್ರಶ್ನೆ ಸಂಖ್ಯೆ 67, ಈ ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಗೊಬ್ಬರವಾಗಿದೆ ಅಂತ ಕೇಳಿದ್ದಾರೆ. ರಾಸಾಯನಿಕ ಗೊಬ್ಬರ ಆಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸೋಡಿಯಂ ನೈಟ್ರೇಟ್. ಏನು? Sodium nitrate. ಪ್ರಶ್ನೆ ಸಂಖ್ಯೆ 68, ಈ ಕೆಳಗಿನ ಯಾವ ರಾಜ್ಯದಲ್ಲಿ ವಿಶ್ವ ಪ್ರಸಿದ್ಧ ಅಜಂತಾ ಗುಹೆಗಳು ಇವೆ ಅಂತ ಕೇಳಿದ್ದಾರೆ. ವಿಶ್ವ ಪ್ರಸಿದ್ಧ ಅಜಂತಾ ಗುಹೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಎಲ್ಲೋರ ಮತ್ತು ಅಜಂತಾ ಗುಹೆಗಳು ಅಲ್ಲೇ ಕಂಡು ಬರೋದು ನೋಡಿ, ಅದನ್ನು ಕೇಳ್ತಾರೆ. ಪ್ರಶ್ನೆ ಸಂಖ್ಯೆ 69, ಅಬಕಾರಿ ಸುಂಕವೆಂದರೆ ಈ ಕೆಳಕಂಡ ಒಂದರ ಮೇಲೆ ವಿಧಿಸುವ ತೆರಿಗೆ. ಅಬಕಾರಿ ಸುಂಕ ಯಾವುದರ ಮೇಲೆ ವಿಧಿಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ವಸ್ತುವಿನ ಉತ್ಪಾದನೆ, ವಸ್ತುವಿನ ಉತ್ಪಾದನೆ ಮೇಲೆ ವಿಧಿಸ್ತಾರೆ. ಪ್ರಶ್ನೆ ಸಂಖ್ಯೆ 70, ಭಾರತದ ಮೊಟ್ಟ ಮೊದಲನೇ ವಿದ್ಯುತ್ ಸ್ಥಾವರ, ಭಾರತದ ಮೊಟ್ಟ ಮೊದಲ ವಿದ್ಯುತ್ ಸ್ಥಾವರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಶಿವನ ಸಮುದ್ರ ಜಲಪಾತ, ಶಿವನ ಸಮುದ್ರ ಜಲಪಾತ. ಪ್ರಶ್ನೆ ಸಂಖ್ಯೆ 71, ಆಪ್ಟಿಕಲ್ ಫೈಬರ್ಗಳನ್ನು ಪ್ರಮುಖವಾಗಿ ಡ್ಯಾಶ್ದಲ್ಲಿ ಉಪಯೋಗಿಸ್ತಾರೆ. ಆಪ್ಟಿಕಲ್ ಫೈಬರ್ನ ಎಲ್ಲಿ ಉಪಯೋಗಿಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಂಪರ್ಕ. ಏನು? ಆಪ್ಷನ್ ಡಿ ಸಂಪರ್ಕ. ಪ್ರಶ್ನೆ ಸಂಖ್ಯೆ 72, ಪರಮಾಣು ವಿದಳನ ಡ್ಯಾಶ್ ಅಪ್ಪಳಿಕೆಯಿಂದ ಸಂಭವಿಸುತ್ತೆ. ಪರಮಾಣು ವಿದಳನ ಯಾವುದರಿಂದ ಅಪ್ಪಳಿಕೆಯಿಂದ ಸಂಭವಿಸುತ್ತೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಟ್ರಾನ್. ಏನು? Option A neutron. ಪ್ರಶ್ನೆ ಸಂಖ್ಯೆ 73, ನಾವಿಕ ಮೈಲಿ ಇದು ಡ್ಯಾಶ್ ದೂರವನ್ನು ಅಳೆಯುವ ಮಾನವಾಗಿದೆ. ನಾವಿಕ ಮೈಲಿ ಡ್ಯಾಶ್ ಇದು ಡ್ಯಾಶ್ ದೂರವನ್ನು ಅಳೆಯುವ ಮಾನವಾಗಿದೆ ಅಂತ ಕೇಳಿದ್ದಾರೆ. ನಾವಿಕ ಮೈಲಿ ಎಂಬುದು ಸರಿಯಾದ ಉತ್ತರ ಆಪ್ಷನ್ ಎ ಜಲಸಂಚಾರ. ನೋಡಿ, ಜಲಸಂಚಾರ.
ಪ್ರಶ್ನೆ ಸಂಖ್ಯೆ 75, 74, ಈ ಕೆಳಗಿನವುಗಳಲ್ಲಿ ಭಾರತದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿರುವ ಸೂಪರ್ ಕಂಪ್ಯೂಟರ್ ಯಾವುದು? ನೋಡಿ, ಭಾರತದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿರುವ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option B Param, option B Param. ಪ್ರಶ್ನೆ ಸಂಖ್ಯೆ 75, ಜೀವಕೋಶದ ಶಕ್ತಿ ಕೇಂದ್ರವು ಡ್ಯಾಶ್ ಆಗಿದೆ ಅಂತ ಕೇಳಿದ್ದಾರೆ. ಜೀವಕೋಶದ ಶಕ್ತಿ ಕೇಂದ್ರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೈಟೋಕಾಂಡ್ರಿಯಾ, ಮೈಟೋಕಾಂಡ್ರಿಯಾ. ಪ್ರಶ್ನೆ ಸಂಖ್ಯೆ 76, ಈ ಕೆಳಗಿನವುಗಳಲ್ಲಿ ಯಾರನ್ನು ಭಾರತದ ನೆಪೋಲಿಯನ್ ಎಂದು ಕರೀತಾರೆ? ಭಾರತದ ನೆಪೋಲಿಯನ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸಮುದ್ರಗುಪ್ತ. ಪ್ರಶ್ನೆ ಸಂಖ್ಯೆ 77, ಭೂದಾನ ಚಳವಳಿಯನ್ನು ಪ್ರಾರಂಭಿಸಿದವರು. ನೋಡಿ, ಭೂದಾನ ಚಳವಳಿಯನ್ನು ಆರಂಭಿಸಿದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಚಾರ್ಯ ವಿನೋಬಾ ಭಾವೆ. ಇಂಥ ಕ್ವಶನಿಗೆ ಸದ್ಯಕ್ಕೆ ಕೇಳಲ್ಲ, ಬಟ್ ಇದ್ರ ರಿಲೇಟೆಡ್ ಆಗಿ ಏನಾದರೂ ಕೇಳ್ತಾರೆ ಟಫ್ ಆಗಿರೋದು. ನೋಡಿ, ಅದರಲ್ಲಿ ಭಾಗವಹಿಸಿದವರು ಯಾರು, ಇಯರು, ಇಂಥವೆಲ್ಲ ಕೇಳ್ತಾರೆ, ಡೇಟು, ಇವೆಲ್ಲ ಹಳೆ ಕ್ವಶನ್ ಅಲ್ವಾ, ಕೇಳ್ತಾರೆ. ಇದ್ರ ರಿಲೇಟೆಡ್ ಆಗಿ ಕೇಳ್ತಾರೆ, ಕೇಳಲ್ಲ ಅಂತ ನಾನು ಹೇಳಲ್ಲ, ಇದ್ರ ರಿಲೇಟೆಡ್ ಆಗಿ ಕ್ವಶನ್ ಕೇಳ್ತಿರ್ತಾರೆ, ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 78, ಈ ಕೆಳಗಿನವುಗಳಲ್ಲಿ ಅತಿ ದೊಡ್ಡ ದ್ವೀಪ ಯಾವುದು? ಈ ಕೆಳಗಿನವುಗಳಲ್ಲಿ ಅತಿ ದೊಡ್ಡ ದ್ವೀಪ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option E Greenland, option D, option E green, sorry, option C Greenland, option C Greenland. ಪ್ರಶ್ನೆ ಸಂಖ್ಯೆ 79, ವಿಶ್ವದಲ್ಲಿ ಅತ್ಯಂತ ಗರಿಷ್ಠ ಎತ್ತರವಿರುವ ಮೌಂಟ್ ಎವರೆಸ್ಟ್ ಶಿಖರ ಯಾವುದು ಇರುವುದು ಅಂತ ಕೇಳಿದ್ದಾರೆ. ಮೌಂಟ್ ಎವರೆಸ್ಟ್ ಇರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ option D Nepal, option D ಏನು ನೇಪಾಳ. ಪ್ರಶ್ನೆ ಸಂಖ್ಯೆ 84, ಈ ಕೆಳಗಿನವುಗಳಲ್ಲಿ ಯಾವ ರಸಗೊಬ್ಬರವು ಅತಿ ಹೆಚ್ಚು ನೈಟ್ರೋಜನ್ ಪ್ರಮಾಣ ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಅತಿ ಹೆಚ್ಚು ನೈಟ್ರೋಜನ್ ಪ್ರಮಾಣ ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಯೂರಿಯಾ. ನೋಡಿ, ಆಪ್ಷನ್ ಎ ಯೂರಿಯಾ. ನೋಡಿ, ಪ್ರಶ್ನೆ ಸಂಖ್ಯೆ 81, ಕೃಷ್ಣಾ ನದಿಯು ಈ ಕೆಳಕಂಡ ಜಿಲ್ಲೆಯಲ್ಲಿ ಈ ಜಿಲ್ಲೆ ಡ್ಯಾಶಲ್ಲಿ ಹರಿಯುವುದಿಲ್ಲ ಅಂತ ಕೇಳಿದ್ದಾರೆ. ಎಲ್ಲಿ ಹರಿಯುವುದಿಲ್ಲ ಅಂತ ಕೇಳಿದ್ದಾರೆ. ಧಾರವಾಡದಲ್ಲಿ ಹರಿಯುವುದಿಲ್ಲ, ಬೆಳಗಾವಿಯಲ್ಲಿ ಹರಿಯುತ್ತೆ, ವಿಜಾಪುರದಲ್ಲಿ ಹರಿಯುತ್ತೆ, ರಾಯಚೂರಲ್ಲಿ ಹರಿಯುತ್ತೆ. ಧಾರವಾಡದಲ್ಲಿ ಮಾತ್ರ ಕೃಷ್ಣಾ ನದಿ ಹರಿಯೋದಿಲ್ಲ, ಅದು ನೋಡ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 82, ಇಸ್ತಾಂಬುಲ್ನ ಹಳೆಯ ಹೆಸರು, ಇಸ್ತಾಂಬುಲ್ನ ಹಳೆಯ ಹೆಸರು ಏನಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾನ್ಸ್ಟಾಂಟಿನೋಪಲ್. ನೋಡಿ, ಇಸ್ತಾಂಬುಲ್ನ ಹಳೆಯ ಹೆಸರು ಕಾನ್ಸ್ಟಾಂಟಿನೋಪಲ್, ಆಪ್ಷನ್ ಡಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 83, 22 ವಿದ್ಯಾರ್ಥಿಗಳಿರುವ ಒಂದು ತರಗತಿಯ ಸರಾಸರಿ ವಯಸ್ಸು 21 ವರ್ಷ ಆಗಿರುತ್ತದೆ. ಶಿಕ್ಷಕನ ವಯಸ್ಸು ಸೇರಿಕೊಂಡರೆ ಈ ಸರಾಸರಿ ಒಂದು ವರ್ಷ ಹೆಚ್ಚಾಗುತ್ತದೆ. ಹಾಗಾದರೆ ಶಿಕ್ಷಕನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ 44 ವರ್ಷ. ಶಿಕ್ಷಕನ ವಯಸ್ಸು ಕೇಳಿದರೆ ಆಪ್ಷನ್ ಡಿ 44 ವರ್ಷ. ಪ್ರಶ್ನೆ ಸಂಖ್ಯೆ 84, ಒಂದು ಸಂಸಾರದಲ್ಲಿ ಒಬ್ಬ ವ್ಯಕ್ತಿ, ಅವನ ಪತ್ನಿ, ಅವನ 4 ಜನ ಗಂಡು ಮಕ್ಕಳು ಮತ್ತು ಅವರ ಪತ್ನಿಯರು ಇರುತ್ತಾರೆ. ಪ್ರತಿಯೊಬ್ಬ ಮಗನ ಸಂಸಾರದಲ್ಲಿಯೂ 3 ಗಂಡು ಮತ್ತು 1 ಹೆಣ್ಣು ಮಕ್ಕಳಿರುತ್ತಾರೆ. ಇಡೀ ಸಂಸಾರದಲ್ಲಿರುವ ಒಟ್ಟು ಗಂಡು ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಗಂಡು ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಕ್ವಶನ್ ನೀವು ಓದ್ಕೊಳ್ಳಿ, ಒಂದು ಸಾರಿ ನೋಡ್ಕೊಳ್ಳಿ. ಸರಿಯಾದ ಉತ್ತರ ಇದರಲ್ಲಿ ಆಪ್ಷನ್ ಸಿ 16. ಏನು? Option C 16. Question ಅರ್ಥ ಆಯ್ತು ಅನ್ಕೊತಿದ್ದೀನಿ, ಇಲ್ಲಾಂದ್ರೆ ನೀವು ಓದ್ಕೊಳ್ಳಿ ಒಂದು ಸಾರಿ ಪಾಸ್ ಮಾಡಿ. ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ 16.
ಪ್ರಶ್ನೆ ಸಂಖ್ಯೆ 85, ಕೇನು ಎನ್ನು ಮತ್ತು ಎಕ್ಸರ ಸಹೋದರನಾಗಿರುತ್ತಾನೆ. ವೈಳು ಎನ್ನ ಅಥವಾ ಎನ್ನಳ ತಾಯಿ ಮತ್ತು ಜಡ್ನು ಕೇನ ಅಥವಾ ಕೇಳ ತಂದೆಯಾಗಿರುತ್ತಾರೆ. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಲ್ಲ ಅಂತ ಕೇಳಿದ್ದಾರೆ. ಸರಿ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರದಲ್ಲಿ ಆಪ್ಷನ್ ಸಿ, ಎನ್ನು ಯಾವಾಗಲೂ ಎಕ್ಸ್ನ ಅಥವಾ ಳ ಸಹೋದರನಾಗಿರ್ತಾನೆ, ಅವನ ಅಥವಾ ಅವಳ ಸಹೋದರನಾಗಿರ್ತಾನೆ ಅಂತ ಹೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಸರಿಯಲ್ಲ ಅದು. ಇವು ಕೇನು ಜಡ್ನ ಮಗ, ವೈನು ಜಡ್ನ ಹೆಂಡತಿ, ಜಡ್ನು ಎಕ್ಸ್ನ ಳ ಅಥವಾ ತಂದೆ. ಇದು ಮೂರು ಕೂಡ ಸರಿಯಾಗಿದೆ. ಎ, ಬಿ ಮತ್ತು ಡಿ ಸರಿಯಾಗಿದೆ, ಸಿ ತಪ್ಪಾಗಿದೆ ನೋಡಿ. ಪ್ರಶ್ನೆ ಸಂಖ್ಯೆ 86, ಮೋಡ ಬಿತ್ತನೆಯನ್ನು ಡ್ಯಾಶ್ ಉಪಯೋಗಿಸಿ ಮಾಡಲಾಗುತ್ತದೆ ಅಂತ ಕೇಳಿದ್ದಾರೆ. ಮೋಡ ಬಿತ್ತನೆ ಏನು ಉಪಯೋಗಿಸಿ ಮಾಡಲಾಗುತ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಸಿಲ್ವರ್ ಅಯೋಡೈಡ್. ಏನು? Silver iodide. ಪ್ರಶ್ನೆ ಸಂಖ್ಯೆ 87, 5 ಸಂಖ್ಯೆಗಳ ಸರಾಸರಿ 39.20 ಆಗಿದೆ. ಅವುಗಳಲ್ಲಿ 3 ಸಂಖ್ಯೆಗಳ ಸರಾಸರಿ 41.00 ಆದರೆ ಉಳಿದ 2 ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 36.5. ಏನು? 36.5, ಆಪ್ಷನ್ ಬಿ. ಪ್ರಶ್ನೆ ಸಂಖ್ಯೆ 88, 1/8 ಅನ್ನು ದಶಮಾಂಶ ಭಿನ್ನರಾಶಿಗೆ ಬದಲಾಯಿಸಿ ಅಂತ ಕೇಳಿದ್ದಾರೆ. 1/8 ಅನ್ನು ದಶಮಾಂಶ ಭಿನ್ನರಾಶಿಗೆ ಬದಲಾಯಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 0.125. ನೋಡಿ, 0.125. ಪ್ರಶ್ನೆ ಸಂಖ್ಯೆ 89, ರು 500ಕ್ಕೆ ವರ್ಷಕ್ಕೆ 5% ಬಡ್ಡಿ ದರದಲ್ಲಿ ರು 50ರ ಬಡ್ಡಿ ಸಂಗ್ರಹವಾಗಲು ಬೇಕಾಗುವ ಕಾಲ ಎಷ್ಟು ಅಂತ ಕೇಳಿದ್ದಾರೆ. ಬೇಕಾಗುವ ಸಾಲ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ 2 ವರ್ಷಗಳು. ಏನು? ಆಪ್ಷನ್ ಎ 2 ವರ್ಷಗಳು. ಪ್ರಶ್ನೆ ಸಂಖ್ಯೆ 90, ಒಬ್ಬ ವ್ಯಕ್ತಿಯು ಒಂದು ವಸ್ತುವನ್ನು ರು 25ಕ್ಕೆ ಕೊಂಡುಕೊಂಡು ರು 30ಕ್ಕೆ ಮಾರಾಟ ಮಾಡ್ತಾನೆ. ಅವನು ಗಳಿಸಿದ ಲಾಭ ಎಷ್ಟು ಅಂತ ಕೇಳಿದ್ದಾರೆ. ಅವನು ಗಳಿಸಿದ ಲಾಭ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 20%. ಏನು? Option B 20%. ಪ್ರಶ್ನೆ ಸಂಖ್ಯೆ 91, ಅಲೆಕ್ಸಾಂಡರ್ ಮತ್ತು ಪೋರಸ್ನ ನಡುವೆ ನಡೆದ ಯುದ್ಧವು ಡ್ಯಾಶ್ ನದಿಯ ದಡದಲ್ಲಿ ನಡೆಯಿತು ಅಂತ ಕೇಳಿದ್ದಾರೆ. ಯಾವ ನದಿ ದಡದಲ್ಲಿ ನಡೀತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಝೇಲಂ. ಏನು? Option C Jhelum. ಪ್ರಶ್ನೆ ಸಂಖ್ಯೆ 92, ಸ್ವರಾಜ್ ಪಾರ್ಟಿಯು ಡ್ಯಾಶ್ ಇವರುಗಳಿಂದ ಸ್ಥಾಪಿಸಲ್ಪಟ್ಟಿತು. ಅಂದರೆ ಸ್ವರಾಜ್ ಪಾರ್ಟಿನ ಯಾರು ಸ್ಥಾಪಿಸ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ CR Das ಮತ್ತು ಮೋತಿಲಾಲ್ ನೆಹರು. CR Das ಮತ್ತು ಮೋತಿಲಾಲ್ ನೆಹರು. ಪ್ರಶ್ನೆ ಸಂಖ್ಯೆ 93, ಮೆಹೆಂಜೋದಾರೋ ಇದು ಡ್ಯಾಶ್ ದಡದಲ್ಲಿದೆ ಅಂತ ಕೇಳಿದ್ದಾರೆ. ಮೆಹೆಂಜೋದಾರೋ ಎಲ್ಲಿದೆ ಅಂತ ಕೇಳಿದ್ದಾರೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಎ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದೆ. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದೆ. ಪ್ರಶ್ನೆ ಸಂಖ್ಯೆ 94, ನರ್ಮದಾ ನದಿಯ ದಡದಲ್ಲಿ ಹರ್ಷವರ್ಧನನು ಡ್ಯಾಶ್ನಿಂದ ಸೋಲಿಸಲ್ಪಟ್ಟನು ಅಂತ ಕೇಳಿದ್ದಾರೆ. ಹರ್ಷವರ್ಧನ್ ಡ್ಯಾಶ್ನಿಂದ ಸೋಲಿಸಲ್ಪಟ್ಟನು, ಯಾರಿಂದ ಸೋಲಿಸಲ್ಪಟ್ಟನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪುಲಿಕೇಶಿ 2 ಅಥವಾ ಎರಡನೇ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿನೂ ಅಂತಾರೆ. ಪ್ರಶ್ನೆ ಸಂಖ್ಯೆ 95, 1708ರಲ್ಲಿ ಗುರು ಗೋವಿಂದ ಸಿಂಗ್ ರವರನ್ನು ಡ್ಯಾಶ್ ಎಂಬಲ್ಲಿ ಹತ್ಯೆ ಮಾಡಲಾಯಿತು. ಎಲ್ಲಿ ಹತ್ಯೆ ಮಾಡಲಾಯಿತು? ಗುರು ಗೋವಿಂದರನ್ನು ಎಲ್ಲಿ ಹತ್ಯೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ನಂದೇಡ್ ಅಂತ. ನಂದೇಡ್. ಸರಿಯಾದ ಉತ್ತರ ಆಪ್ಷನ್ ಸಿ ನಂದೇಡ್.
ಪ್ರಶ್ನೆ ಸಂಖ್ಯೆ 96, 45 ಜನ ಗಂಡಸರು ಪ್ರತಿದಿನ 12 ಗಂಟೆಗಳ ಕಾಲ ಕೆಲಸ ಮಾಡಿ ಒಂದು ಕೆಲಸವನ್ನು 30 ದಿನಗಳಲ್ಲಿ ಮುಕ್ತಾಯ ಮಾಡುತ್ತಾರೆ. 60 ಜನ ಗಂಡಸರು ಪ್ರತಿದಿನ 10 ಗಂಟೆಗಳ ಕಾಲ ಕೆಲಸ ಮಾಡಿದರೆ ಅದೇ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮುಕ್ತಾಯ ಮಾಡುತ್ತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ 27 ದಿನಗಳು. ಏನು? ಆಪ್ಷನ್ ಎ 27 ದಿನಗಳು. ಪ್ರಶ್ನೆ ಸಂಖ್ಯೆ 97, ರಾಮ ಮತ್ತು ಭರತ ಒಂದೇ ದೂರವನ್ನು ಕ್ರಮವಾಗಿ ಗಂಟೆಗೆ 6 ಕಿಲೋಮೀಟರ್ ಮತ್ತು ಗಂಟೆಗೆ 10 ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣಿಸುತ್ತಾರೆ. ರಾಮನು ಭರತನಿಗಿಂತ 30 ನಿಮಿಷಗಳ ಹೆಚ್ಚು ಕಾಲ ತೆಗೆದುಕೊಂಡರೆ ಇವರಿಬ್ಬರು ಪ್ರಯಾಣಿಸಿದ ದೂರ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ 7.5 ಕಿಲೋಮೀಟರ್. ಏನು? 7.5 ಕಿಲೋಮೀಟರ್ ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಶ್ನೆ ಸಂಖ್ಯೆ 98, ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಯಾರನ್ನು ಕರೀತಾರೆ? ಇದು ತುಂಬ ಸಾರಿ ಕ್ವಶನ್ ಆಗಿದೆ ನೋಡಿ, PC PSL ತುಂಬ ಸಾರಿ ಕ್ವಶನ್ ಆಗುತ್ತೆ ಇದು. ಸರಿಯಾದ ಉತ್ತರ ಆಪ್ಷನ್ ಸಿ ಪುರಂದರದಾಸರು. ಏನು? ಆಪ್ಷನ್ ಸಿ ಪುರಂದರದಾಸರು. ಪ್ರಶ್ನೆ ಸಂಖ್ಯೆ 99, ಕನ್ನಡ ಭಾಷೆಯ ಇತಿಹಾಸವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಕನ್ನಡ ಭಾಷೆಯ ಇತಿಹಾಸವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ E P Rice. ಏನು? Option A E P Rice. ಪ್ರಶ್ನೆ ಸಂಖ್ಯೆ 100, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಯಾರು ಅಂತ ಕೇಳಿದ್ದಾರೆ. ಇದು 2016ದು. ಈಗ ಪ್ರೆಸೆಂಟ್ ಯಾರಿದ್ದಾರೆ ಅಂತ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಇದು 2016ರಲ್ಲಿ ಆಪ್ಷನ್ ಬಿ ಶ್ರೀ TS Thakur ಅಂತಿದ್ದರು. ಈ ಪ್ರೆಸೆಂಟ್ ಯಾರಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಹಾಗೆ ತಿಳ್ಕೊಳ್ಳಿ, ನನಗೆ ಕಮೆಂಟ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ತಿಳ್ಕೊಳ್ಳಿ. ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಮುಗೀತು. ಇನ್ನು ಮತ್ತೆ ಮುಂದಿನ ಕ್ಲಾಸಲ್ಲಿ ಇನ್ನೊಂದು ಪ್ರಶ್ನೆ ಪತ್ರಿಕೆ ಒಂದು ಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. Thank you, ಧನ್ಯವಾದಗಳು.